KSRTCಯಲ್ಲಿ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ಯಾರ ಒಂದು ವೆರಿಫಿಕೇಷನ್ ಮುಗಿದಿದೆ ಅಂಥವರಿಗೆ ನೀವು ಯಾವ ಟ್ರ್ಯಾಕ್ ಬೇಕು ಅಂತ ಹಾಸನ್ ಅಥವಾ ಹುಮ್ನಾಬಾದ್ ನಿಮಗೆ ಸೆಲೆಕ್ಟ್ ಮಾಡಲು ಅವಕಾಶ ಮಾಡಿಕೊಟ್ಟಿದೆ. ಯಾವ ರೀತಿ ನೀವು ಆನ್ಲೈನ್ ಮೂಲಕ ಇದಕ್ಕೆ ಅಪ್ಲೈ ಮಾಡಬೇಕಂತ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ ಫ್ರೆಂಡ್ಸ್, KSRTCಯವರ ಒಂದು ವೆರಿಫಿಕೇಷನ್ ಮಾರ್ಚ್ 6ನೇ ತಾರೀಕಿಗೆ ಅವರು ಫಸ್ಟ್ ಲಿಸ್ಟ್ ಬಿಡುಗಡೆ ಮಾಡಿದರು. ಮಾರ್ಚ್ 6ನೇ ತಾರೀಕಿನಿಂದ ಮಾರ್ಚ್ 12ನೇ ತಾರೀಕುವರೆಗೂ ಫಸ್ಟ್ ಲಿಸ್ಟ್ ಬಿಡುಗಡೆ ಮಾಡಿದರು. ಆಮೇಲೆ ಇನ್ನೊಂದು ಲಿಸ್ಟ್, ಸೆಕೆಂಡ್ ಲಿಸ್ಟ್ 14ನೇ ಮಾರ್ಚ್ನಿಂದ 16ನೇ ಮಾರ್ಚ್ವರೆಗೆ ಸೆಕೆಂಡ್ ಲಿಸ್ಟ್ ಅವರು ಬಿಡುಗಡೆ ಮಾಡಿದರು. ಈ ಫಸ್ಟ್ ಲಿಸ್ಟ್ ಮತ್ತು ಸೆಕೆಂಡ್ ಲಿಸ್ಟರ ಒಂದು ವೆರಿಫಿಕೇಷನ್ ಮುಗಿದಿದೆಯಲ್ಲ, ಅಂಥವರು ತಮ್ಮ ಒಂದು ಟ್ರ್ಯಾಕ್ ಸೆಂಟರನ್ನು ಸೆಲೆಕ್ಟ್ ಮಾಡಿಕೊಳ್ಳಬಹುದು. ಯಾವ ರೀತಿ ನೀವೇ ಆನ್ಲೈನ್ ಮೂಲಕ ನಿಮ್ಮ ಮೊಬೈಲ್ನಿಂದಲೇ ಸೆಲೆಕ್ಟ್ ಮಾಡಿಕೊಳ್ಳಬಹುದು ಅಂತ ಸಂಪೂರ್ಣ ಮಾಹಿತಿಯನ್ನು ಈಗ ತಿಳಿಸಿಕೊಡುತ್ತೇನೆ. ನೀವು ಬೇಕಾದರೆ ಇದರ ಮೇಲೆ ಕ್ಲಿಕ್ ಮಾಡಿದಾಗ, ವ್ಯೂ ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ PDF open ಆಗುತ್ತದೆ. ನಿಮಗೆ ಗೊತ್ತಿರಬಹುದು, ಈಗ ನಿಮ್ಮ ವೆರಿಫಿಕೇಷನ್ ಕೂಡ ಮುಗಿದಿದೆ. ಅಂಥವರು ಈ ಎರಡು ಲಿಸ್ಟಿನವರು ನೀವು ಇದಕ್ಕೆ ಆನ್ಲೈನ್ ಮೂಲಕ ಟ್ರ್ಯಾಕ್ ಸೆಂಟರಿಗೆ ಯಾವ ಪ್ಲೇಸ್ ಬೇಕಂತ ನೀವು ಸೆಲೆಕ್ಟ್ ಮಾಡಿಕೊಳ್ಳಬಹುದು. ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ನೀಡುತ್ತೇನೆ. ಅಲ್ಲಿಂದ ನೀವು ಡೈರೆಕ್ಟ್ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಆಮೇಲೆ ನೀವು ಇಲ್ಲಿ ನೋಡಬಹುದು, ಡೈರೆಕ್ಟ್ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನೇಮಕಾತಿ ಅಂತ ಓಪನ್ ಆಗಿ ಇಲ್ಲಿ ನೀವು ನೋಡಬಹುದು. ಫಸ್ಟ್ ಲಿಸ್ಟ್ 6ನೇ ಮಾರ್ಚ್ನಿಂದ ಸ್ಟಾರ್ಟ್ ಆಗಿತ್ತು. 6ನೇ ಮಾರ್ಚ್ನಿಂದ 16ನೇ ಮಾರ್ಚ್ವರೆಗೆ ಫಸ್ಟ್ ಲಿಸ್ಟ್ ಮತ್ತು ಸೆಕೆಂಡ್ ಲಿಸ್ಟ್ ಅವರ ವೆರಿಫಿಕೇಷನ್ ಮುಗಿದವರಿಗೆ ಹಾಜರಾದ ಅಭ್ಯರ್ಥಿಗಳು ವೃತ್ತಿ ಪರೀಕ್ಷೆಗೆ ಸ್ಥಳ ಆಯ್ಕೆ ಮಾಡಲು ಲಾಗಿನ್ ಅಂತ ಇದೆ. ನೀವು ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಹಾಕಿ ನೀವು ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ, ನನ್ನ ಹತ್ತಿರ ಯಾರದೂ ಕೂಡ ಒಂದು application number, date of birth ಇಲ್ಲ, ಆದ ಕಾರಣ ನಾನು ಲಾಗಿನ್ ಮಾಡಲು ಆಗುವುದಿಲ್ಲ. ನೀವು ನಿಮ್ಮ ಹತ್ತಿರ ನಿಮ್ಮ ಒಂದು ಅರ್ಜಿಯ ಸಂಖ್ಯೆ ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಅಲ್ಲಿ ಒಂದು ಪೇಜ್ ಓಪನ್ ಆಗುತ್ತದೆ. ಆಮೇಲೆ ಅಲ್ಲಿ ಹಾಸನ್ ಮತ್ತು ಹುಮ್ನಾಬಾದ್ ಅಂತ ಬರುತ್ತದೆ. ನೀವು ಹಾಸನ್ ಅಥವಾ ಹುಮ್ನಾಬಾದ್ ನೀವು ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಕ್ಲಿಕ್ ಮಾಡುವುದು. ಆಮೇಲೆ ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಒಂದು ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಕೂಡ ಶೋ ಆಗುತ್ತದೆ ಮತ್ತು ನೀವು ಯಾವ ಒಂದು ಟ್ರ್ಯಾಕ್ ಸೆಲೆಕ್ಟ್ ಮಾಡಿದ್ದೀರಿ ಅಂತ ಕೂಡ ಒಂದು ಫಾರ್ಮ್ ಶೋ ಆಗುತ್ತದೆ. ಸೊ ನೀವು ಅದು ಸೇವ್ ಮಾಡಿ ಅಥವಾ ಪ್ರಿಂಟೌಟ್ ಮಾಡಿ ಇಟ್ಟುಕೊಳ್ಳಿ. ನಿಮ್ಮ ಒಂದು ಮುಂದಿನ ಈಗ ಕೆಲವೇ ದಿನದಲ್ಲಿ, ಮೋಸ್ಟ್ಲಿ ಜುಲೈ ತಿಂಗಳಿನಲ್ಲಿ ಡ್ರೈವಿಂಗ್ ಟೆಸ್ಟ್ ಸ್ಟಾರ್ಟ್ ಆಗಬಹುದು. ಸೊ ಯಾರೆಲ್ಲ ನೀವು ಲಾಗಿನ್ ಮಾಡಿಕೊಳ್ಳಲಿಲ್ಲ, ನಿಮ್ಮ ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕಿಲ್ಲ ಅಂಥವರು ನೀವು ಬೇಗನೆ ಒಂದು ಆನ್ಲೈನ್ನಿಂದ ನೀವು ನಿಮಗೆ ಯಾವ ಪ್ಲೇಸ್ ಬೇಕಂತ ನೀವು ಸೆಲೆಕ್ಟ್ ಮಾಡಿಕೊಳ್ಳಿ. ಮತ್ತು ಈ ಮಾಹಿತಿಯನ್ನು ನೀವು ಹೆಚ್ಚು ಜನರಿಗೆ ಶೇರ್ ಮಾಡಿ. ಯಾಕಂದರೆ ಪಾಪ ತುಂಬ ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ದರು. ತುಂಬ ಜನರಿಗೆ NW ಅವರ ವೆರಿಫಿಕೇಷನ್ ಮುಗಿದಿದೆ, ಆದರೂ ಕೂಡ ತುಂಬ ಜನರು ವೇಟ್ ಮಾಡ್ತಾಯಿದ್ರು. ಯಾಕಂದರೆ ಅವರಿಗೆ ಮೆಸೇಜ್ ಕೂಡ ಬಂದಿರಲಿಲ್ಲ. ಈಗ ಅವರು ಕೇಳ್ತಾ ಇದ್ದಾರೆ ಯಾವಾಗ ವೆರಿಫಿಕೇಷನ್ NWದವರದ್ದು ಅಂತ. ಬಟ್ ವೆರಿಫಿಕೇಷನ್ ಸ್ಟಾರ್ಟ್ ಆಗಿ ಮುಗಿದು ಕೂಡ ಆಯಿತು. ಸೊ ಪಾಪ ತುಂಬ ಅಭ್ಯರ್ಥಿಗಳು ವೇಟ್ ಮಾಡ್ತಾ ಇರ್ತಾರೆ. ಯಾಕಂದರೆ ಈ ಒಂದು ಅಪ್ಲಿಕೇಶನ್ ಅವರು 2019-20ಯಲ್ಲೇ ಹಾಕಿತ್ತು, ತುಂಬ ವರ್ಷ ಆಯಿತು. ಆದ ಕಾರಣ ಏನಾದರೂ ಮಾಹಿತಿ ಇದ್ದರೆ ನೀವು ಶೇರ್ ಮಾಡಿ, ಲೈಕ್ ಮಾಡಿ, ಹೆಚ್ಚಿನ ಜನರಿಗೆ ಕೂಡ ತಲುಪುತ್ತದೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ನೀಡುತ್ತೇನೆ. ನೀವು ಡೈರೆಕ್ಟ್ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಸೊ ನೀವು ಈಸಿಯಾಗಿ ಮೊಬೈಲ್ನಿಂದಲೇ ನಿಮ್ಮ ಒಂದು ಲಾಗಿನ್ನನ್ನು ನೀವು ಮಾಡಿಕೊಳ್ಳಬಹುದು ಮತ್ತು ಯಾವ ಪ್ಲೇಸ್ ಬೇಕಂತ ಕೂಡ ನೀವು ಅಪ್ಲೈ ಮಾಡಿಕೊಳ್ಳಬಹುದು.